ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರು.
ಸರ್, ಈಗ ಕೆಲವು ಜಾಗಗಳು ನೀವು ವಿಸಿಟ್ಗಳು ಮಾಡಿದಾಗ ದೋಷಗಳಿದ್ದಾಗ ಪರಿಹಾರಗಳು ಅಂತ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ಹೇಳ್ತೀರ. ಯಾಕಂದರೆ ಮನೆ ಬಂದು ಆ ಥರ ಇರುತ್ತೆ ವಾತಾವರಣ, ಆ ಮನೆನ ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗಲ್ಲ.
ಹೌದು ಸರ್. ಹೌದು ಸರ್.
ಯಾಕಂದರೆ ವಾಸ್ತುವಿನಲ್ಲಿ ಏನೋ ಸಣ್ಣ ಪುಟ್ಟ ಚೇಂಜಸ್ ಮಾಡೋದಕ್ಕೆ ಅಲ್ಲಿ ಅವಕಾಶಗಳಿರಬೇಕು ಮನೆಯಲ್ಲಿ.
ಇಲ್ಲ ಸರ್. ಹೌದು ಸರ್.
ಅಂಥ ಕಡೆ ಅದೇ ಜಾಗದಲ್ಲಿ ಅವಕಾಶಗಳು ಮಾಡಿಕೊಟ್ಟು ವಾಸ್ತು ಬದಲಾಯಿಸಿ ಅಲ್ಲಿ ಅಭಿವೃದ್ಧಿ ಮಾಡ್ಕೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀರ.
ಹೌದು ಸರ್.
ಕೆಲವೊಂದು ಜಾಗಗಳಲ್ಲಿ ತಪ್ಪಾಗಿರುತ್ತೆ, ಜಾಗ ಚಿಕ್ಕದಿರುತ್ತೆ, ಮತ್ತು ಆ ಥರದ್ದು ನೀವು ಹೇಳೋ ಚೇಂಜಸ್ ಮಾಡೋಕ್ಕಾಗದೇ ಇರೋಗಳಿಗೆ ನೀವು ಜಾಗನೇ ಶಿಫ್ಟ್ ಮಾಡೋ ಥರದ್ದು ಒಂದು ವ್ಯವಸ್ಥೆನ ಹೇಳ್ತೀರ.
ಹ್ಞೂ ಸರ್.
ಆ ಸಿಚುವೇಶನ್ಗಳಲ್ಲಿ ನಿಮ್ಗೆ ಅನ್ಸಿದ್ದು ನೀವು ಮಾಡಿರ್ತೀರ, ಬಟ್ ಆ ಪರಿಸ್ಥಿತಿ ಅವ್ರಿಗಿದ್ದರೆ ಅವ್ರು ಬದಲಾಯಿಸ್ಕೋತಾರೆ, ಇಲ್ಲಾಂದರೆ ಆಗಲ್ಲ.
ಹೌದು ಸರ್.
ಸೊ ಈ ಥರದ ಕೇಸುಗಳು ವಾಸ್ತುನ ನೀವು ಹೇಳಿದ್ದನ್ನು ಬದಲಾಯಿಸೋಕ್ಕಾಗದೇ ಇರೋ ಕೇಸುಗಳಿಗೆ ಏನು ಪರಿಹಾರ ಕೊಡ್ಬೋದು? ಮತ್ತು ಆಪ್ಷನ್ ಇತ್ತು ಅಂದಾಗ ಅವ್ರು ಬದಲಾಯಿಸ್ಕೊಂಡ್ರೆ ನೀವು ನೆಕ್ಸ್ಟ್ ಈ ಥರದ್ದೇ ಹೋಗಿ ಹಿಂಗೆ ಹೋಗಿ ಅನ್ನೋ ಥರ ಒಂದು ಏನಾದರೂ ಅವ್ರಿಗೆ ಫ್ಯೂಚರ್ ಸಜೆಷನ್ ಏನು ಮಾಡ್ತೀರಾ?
ಎಸ್,
ಈ ಥರದ್ದು ಏನಾದರೂ ಮಾಡಿದ್ದೀರಾ?
ಹೌದು ಸರ್, ಮಾಡಿದ್ದೇನೆ. ಒಂದು ಸಾಗರದಲ್ಲಿ ಹೋಗಿದ್ದೆ. ಸೊ ಅವರು ನನ್ನ ಕರ್ಕೊಂಡೋಗಿ ಫಸ್ಟು ಸೆಲೆಕ್ಷನ್ ಆಫ್ ಸೈಟು, ಮನೆ ಕಟ್ಟೋಕ್ಕಿಂತ ಮುಂಚೆ ಜಾಗ ತೋರಿಸಿದರು. ಸರ್, ಇದು ಒಳ್ಳೆ ಜಾಗ, ನಾವು ಆಲ್ರೆಡಿ ಇದನ್ನು ಸೆಲೆಕ್ಟ್ ಮಾಡಿಬಿಟ್ಟಿದ್ದೀವಿ. ಎಲ್ಲರೂ ಮನೆ ಫ್ಯಾಮಿಲಿ ಮೆಂಬರ್ಸ್ ಕೂಡಿ ಆ ಜಾಗ ತೋರಿಸಿದರು. ಸರ್, ಆ ಜಾಗ ಹೆಂಗಿದೆ ಅಂದರೆ, ಆ ಮನೆಗೆ ಈಗ ಹೊಸದಾಗಿ ಇವ್ರು ಸೈಟ್ ಮಾಡ್ತಾ ಇದ್ದಾರಲ್ಲ, ಮನೆ ಕಟ್ಟಬೇಕಂತಲ್ಲ, ನೈಋತ್ಯಕ್ಕೆ ಬಾವಿ ಇದೆ ಸರ್. ನಾವು ಇಲ್ಲೇ ಕಟ್ತೀವಂತ ಹಠ ಹಿಡಿದ್ಬಿಟ್ರು.
ಓಕೆ, ಅಂದರೆ ಬಾವಿ ಇರೋದಕ್ಕೋಸ್ಕರ.
ಬಾವಿ ಇದೆ, ನಮಗೆ ಚೆನ್ನಾಗಿದೆ ಅಂದರೆ ನಮ್ಗೆ ಮನೆ ಚೆನ್ನಾಗಾಗತ್ತ ಅಂತ.
ಹಾಂ
ಅಲ್ಲ ರೀ ಸ್ವಾಮಿ, ಅದು ಇರೋದು ನಿಮ್ಮ ಮನೆ ನೈಋತ್ಯಕ್ಕೆ.
ಹಾಂ
ನಿಮ್ಮಲ್ಲಿ ಮುಂದೆ ಯಜಮಾನ್ರ ಎಕ್ಸ್ಪೈರ್ ಆಗ್ತದೆ, ಇದ್ದದ್ದೆಲ್ಲ ಲಾಸ್ ಆಗ್ತದೆ, ಎಲ್ಲ ತಿಳಿ ಹೇಳಿದೆ ಅವರಿಗೆ.
ಹ್ಞೂ
ತಿಳಿ ಹೇಳಿ ಆ ಸೈಟ್ ಕ್ಯಾನ್ಸಲ್ ಮಾಡಿದೆ.
ಓಕೆ
ಅಲ್ಲಿ ಬೇಡವೇ ಬೇಡ ಅಂತ ಅವ್ರಿಗೆ ಒಂದು ದಿವಸ, ಯಾಕಂದ್ರೆ ನಾನು ತಪ್ಪು ಗೈಡ್ಲೈನ್ಸ್ ಕೊಡಬಾರ್ದು, ಇನ್ನೂ ಬಿಟ್ಬಿಡಿ ಕಟ್ಟೋದು, ನಾನು ಯಾವುದೇ ರೀತಿ ತಪ್ಪು ಗೈಡ್ಲೈನ್ಸ್ ಕೊಡಬಾರ್ದು ಅಂಥೇಳಿ ಅವ್ರನ್ನ ಸಾಯಂಕಾಲ ಅವ್ರಿಗೆ ಕೂತ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡಿಸಿ, ಅವ್ರದ್ದೇ ಜಮೀನು ಕೆಳಗಡೆ ಇತ್ತು, ಅದು ಉತ್ತರಕ್ಕೆ ಇಳುಕಲಿತ್ತು, ಭಾಳ ಸೂಪರ್ ಜಾಗ ಇತ್ತು.
ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ
ಅಲ್ಲಿ ಅವ್ರಿಗೆ ಕರೆಕ್ಟ್ ಮೆಜರ್ಮೆಂಟ್ ಕೊಟ್ಟು, ಕಂಪೌಂಡು ಹೆಂಗೆ ಮಾಡಬೇಕು, ಮನೆ ಕೊಟ್ಟು ಎಲ್ಲ ಅದು ಆ ರೀತಿ ಪ್ಲ್ಯಾನ್ ಹಾಕಿ ಅವ್ರಿಗೆ ಪದ್ಧತಿ ಕಟ್ಟಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಉತ್ತಮ ಆಗಿದೆ. ಅವ್ರು ಇವಾಗ ಭಾಳ ಚೆನ್ನಾಗಿದ್ದಾರೆ.
ಹ್ಞೂ
ಮೊದಲು ಅವರೆಲ್ಲರೂ ಹೇಳಿದರೆ ನೈಋತ್ಯಕ್ಕೆ ಬಾವಿ ಇತ್ತು ಸರಿ, ಒಂದೇ ಪೂರ್ವಕ್ಕೆ ಏಕ್ದಮ್ ಅಪ್ ಇತ್ತು, ಎಲ್ಲ ವಾಸ್ತು ರಿವರ್ಸ್ ಆಗುತ್ತೆ.
ಹ್ಞೂ
ಬಟ್ ಈಗ ನಾ ಸೆಲೆಕ್ಟ್ ಮಾಡಿದ್ದು ಪೂರ್ವಕ್ಕೆ ಇಳುಕಲಿದೆ, ಉತ್ತರಕ್ಕೆ ಜಾಸ್ತಿ ಇಳುಕಲಿದೆ.
ಓಕೆ ಹ್ಞೂ ಹ್ಞೂ
ಅಂದ್ರೆ ಆ ಮನೆಗೆ ಫೈನಾನ್ಷಿಯಲ್ ತೊಂದರೆನೇ ಆಗಲಿಲ್ಲ ಅವ್ರಿಗೆ.
ಓಕೆ
ಈಸಿಯಾಗಿ ಹೆಂಗಾಯ್ತೋ ಏನೋ ಗೊತ್ತಿಲ್ಲ, ಆ ರೀತಿ ಮಾಡಿ ಮನೆ ಮುಗಿಸಿದ್ರು ಅವರು.
ಹ್ಞೂ
ಮುಗಿಸಿ ಇವಾಗ ಆರಾಮ್ ಹ್ಯಾಪಿಯಿಂದ ಇದ್ದಾರೆ.
ಹ್ಞೂ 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 ಮಾತಾಡಿಸ್ಬೋದಾ ಅವ್ರನ್ನ?
ಹಾಂ, ಮಾತಾಡ್ತೀನಿ ಸರ್.
ಹಚ್ಚಿ ಫೋನ್ ನೋಡೋಣ.
ಹಾಂ ಸರ್, ಕೊಡ್ತೀನಿ.
ಹಾಂ ಸರ್, ನಮಸ್ಕಾರ.
ಸರ್ ನಮಸ್ತೆ ಸರ್, ಅರವಿಂದ್ ಸರ್ಗೆ.
ಹಾಂ, ಆರಾಮಿದ್ದೀರಲ್ಲ?
ಸರ್ ಆರಾಮಿದ್ದೀನಿ ಸರ್, ನೀವು ಸರ್?
ನಾವು ಆರಾಮಿದ್ದೀವಿ. ನಿಮ್ಮ ಜಾಗಕ್ಕೆ Raju Gouda patil ಅವರು ವಿಸಿಟ್ ಮಾಡಿ ಸ್ವಲ್ಪ ಅಲ್ಲಿ ಚಿಕ್ಕದಾಗಿ ಅವ್ರಿಗೆ ಅನಿಸಿದ್ದು ಅಲ್ಲಿ ಬದಲಾವಣೆ ಮಾಡಿಕೊಟ್ಟು ಅಲ್ಲಿ ಏನು ತಪ್ಪಾಗಿತ್ತು ಅದನ್ನು ಸರಿ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
Thank you sir.
ಹೌದು ಸರ್, ನಿಜವಾಗ್ಲೂ ಸರ್.
ಏನು ಅನಿಸಿದೆ?
ನೀವು ಹೇಳಿ.
ನೀವೊಂದು ನಿಮ್ಮ ವಿಚಾರಗಳಿಗೆ ಬಂದಾಗ ಬೇರೆ ಎಷ್ಟೋ ಜನ vaastu ತಜ್ಞರು ಇರ್ತಾರೆ, ನೀವು ನೋಡಿರ್ತೀರ. ಬಟ್ ಇವ್ರ ಬಗ್ಗೆ ಇವರು ಕೊಟ್ಟಿರೋ ಒಂದು ಮಾರ್ಗದರ್ಶನ ನಿಮ್ಗೆ ಎಷ್ಟೊಂದು ಅಭಿವೃದ್ಧಿ ಆಗೋದಕ್ಕೆ ಕಾರಣ ಆಗೈತೆ, ಅವ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಹೌದು ಸರ್. ಹ್ಞೂ ಹ್ಞೂ ಆದರೆ ನನಗೆಲ್ಲೂ ಅಷ್ಟು ಕಂಫರ್ಟ್ ಆಗಿಲ್ಲ.
ಹಾಂ ಹಾಂ ಏನು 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 ಸರ್ ಕಂಫರ್ಟ್ ಆಗಿಲ್ಲ ಅಂದರೆ ಏನಕ್ಕೆ?
ಆಮೇಲೆ ಅಂದರೆ ಅಲ್ಲಿ ಜಾಗ ಆಗಲಿ ಅಥವಾ ಅಂದರೆ ಆಯಾ ಎಲ್ಲ ಹಾಕೋಬೇಕಲ್ಲ, ಅದು ಯಾವುದು ಅಷ್ಟಾಗಿ ಇದು ಬರ್ತಾ ಇಲ್ಲ.
ಹಾಂ.
ಅಂದರೆ ನಮ್ಮದು ಎರಡು ಜಾಗ ಸೈಟ್ ಇತ್ತು.
ಹ್ಞೂ ಹ್ಞೂ
ಒಂದು ಮನೆ ಹಿಂದೆ ಮನೆ, ಹಳೆ ಮನೆ ಇದೆ, ಆದ್ರೆ ಹಿಂದ್ಗಡೆ ಒಂದು ಸೈಟ್ ಇದೆ, ಮುಂದೊಂದಿದೆ.
ಓಕೆ, ಎರಡು ಜಾಗ ನಿಮ್ಮದೇ ಇದೆ.
ಆದರೆ ನಮ್ಮದೇ ಜಾಗ.
ಹ್ಞೂ.
ಆದ್ರೆ ಅಲ್ಲಿ ಒಂದ್ ಸ್ವಲ್ಪ ನಮ್ಗೆ ಗೊತ್ತಿತ್ತು ಹಳೆ ಜಾಗ ಅಷ್ಟಾಗಿ ಚೆನ್ನಾಗಿಲ್ಲ ಅಂತ ಇದ್ರು. ಆದ್ರೂ ಅಲ್ಲೇ ಕಟ್ಟಬೇಕು ಅಂತ ನಮ್ದು ಕೊನೆಗೆ
ಅಂದರೆ ನೀವು ಫಿಕ್ಸ್ ಮಾಡ್ಕೊಂಡಿದ್ದೀರಾ ಮೈಂಡಲ್ಲಿ?
ನಾವು ಫಿಕ್ಸ್ ಆಗ್ಬಿಟ್ಟಿದ್ವಿ, ಮುಂದ್ಗಡೆ ಬೇಡ ಅಂದ್ರೆ ಮುಂದ್ಗಡೆ ಚೆನ್ನಾಗಿದೆ, ವಿಶಾಲವಾಗಿದೆ, ಆದ್ರೂ ಆ ಏರಿಯಾ ಲೈನಲ್ಲಿ ಎಲ್ಲ ಮನೆ ಇದಾವಲ್ಲ ಅಲ್ಲೇ ಕಟ್ಟೋಣ ಅಂತ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಮರಳು ಜಲ್ಲಿ ಕಲ್ಲು ಎಲ್ಲ ಇಳಿಸಿ ರೆಡಿ ಆಗಿತ್ತು ಎಲ್ಲ.
ಅಂದರೆ ಅನುಕೂಲವಾಗಿತ್ತು.
ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ.
ಹ್ಞೂ
ಆಮೇಲೆ ಇವ್ರು ಬಂದ್ರು, ಕರೆಸಿದ್ವಿ, ಇವ್ರು ಬಂದ್ರು, ನಿಮ್ಗೆ ಅಲ್ಲಿಗಿಂತ ಇಲ್ಲಿ ನಿಮ್ಗೆ ಉತ್ತರ ಆಮೇಲೆ ಎಲ್ಲ ಡೌನ್ ಇದೆ, ಆ ಕಡೆ ಯಾವುದು ಬಾವಿ ಇಲ್ಲ, ಎಲ್ಲ ತೋರ್ಸ್ಬಿಟ್ಟು ಆಮೇಲೆ ಅನಿಸ್ತು ನಮ್ಗೆ, ಓ ಎಲ್ಲ ಇಲ್ಲೇ ಚೆನ್ನಾಗಿದೆ, ಇದನ್ ಬಿಟ್ಕೊಂಡು ಅಲ್ಲಿ ಕಟ್ಟಕ್ ಹೋಗಿದೀವಲ್ಲ ಅನಿಸ್ತು ನಮ್ಮ.
ಹ್ಞೂ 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 ಇದು ಜ್ಞಾನೋದಯ ಆದಂಗೆ ಆಯ್ತು ನೋಡಿ ನಿಮಗೆ.
ನಿಜ ಸರ್.
ಹಾಂ.
ಅಂದ್ರೆ ಅಲ್ಲಿ ಚೆನ್ನಾಗಿದೆ, ರೋಡ್ ಸಿಗತ್ತೆ, ಎಲ್ಲ ಇದೆ, ಆ ಎಲ್ಲ ಅನುಕೂಲ ಇದ್ರು ನಾವು ಅದನ್ನ ಬಿಟ್ಕೊಂಡು ಅಲ್ಲೇ ಕಟ್ಟಕ್ ಹೋಗ್ತಾ ಇದ್ವಿ.
ಓಕೆ. ಹ್ಞೂ ಹ್ಞೂ
ಅಂದ್ರೆ ಆ ಏರಿಯಾದಲ್ಲೂ ಒಂದ್ ಸ್ವಲ್ಪ ನೆಗೆಟಿವ್ ಇದೆ, ಪಕ್ಕದ ಸೈಟ್ ಇದೆ, ಅಲ್ಲೂ ಸ್ವಲ್ಪ ಅದು ಚೆನ್ನಾಗಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ.
ಆಮೇಲೆ ಅಲ್ಲೊಂದು ಬಾವಿ ಇದೆ, ಟ್ಯಾಂಕ್ ಇದೆ, ಅಂದ್ರೆ ಅದು ಟೋಟಲ್ ಆಗಿ ನಮ್ಗೆ ಯಾವ ರೀತಿಯಿಂದನೂ ಅನುಕೂಲ ಇಲ್ಲ.
ಹ್ಞೂ ಹ್ಞೂ
ಹಿಂದ್ಗಡೆ ಮೇಲೆ ಒಂಥರ ಗುಡ್ಡೆ ಬಂದಂಗೆ ಬಂತು, ಅಪ್ಪು ಅಂತ ಆ ತರ ಇದೆ ಅಲ್ಲಿ.
ಓಕೆ.
ಆಮೇಲೆ ಇವ್ರು ಬಂದ್ಮೇಲೆ ನಮ್ಗೆ ಎಲ್ಲ ಅದಕ್ಕೆ ಫಿಕ್ಸ್ ಆಗಿದ್ವಿ. ಆಮೇಲೆ ಎಲ್ಲರೂ ನಾವು ನಮ್ಮ ಕುಟುಂಬದಲ್ಲೆಲ್ಲ ಎಲ್ಲ ಚೇಂಜ್ ಆಗುತ್ತೆ. ಆಮೇಲೆ ಇಲ್ಲಿ ಇವ್ರು ಬಂದು ಅದಕ್ಕೆ ಆಯ ಎಲ್ಲ ಹಾಕ್ಬಿಟ್ಟು ಏನ್ ಆಯ ಬರತ್ತೆ, ಯಾವ ದಿಕ್ಕು, ಉತ್ತರ ದಿಕ್ಕು ನಿಮ್ಗೆ ಅಥವಾ ಪೂರ್ವ ಇಂಪಾರ್ಟೆಂಟ್ ಅಂತ ಅದನ್ನು ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ, ಉತ್ತರಕ್ಕೆ ಮಾಡ್ಕೊಟ್ರು.
ಹ್ಞೂ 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 ಸೂಪರ್. ಹ್ಞೂ
ಅಂದ್ರೆ ಅದು ಜಾಗನೂ ಇತ್ತು ಬಿಡ್ರಿ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಬಂದಿದ್ರೆ ನಮ್ಗಷ್ಟು ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿರ್ಲಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಪ್ರತಿಯೊಂದನ್ನು ಪಿನ್ ಟು ಪಿನ್ ತೋರ್ಸ್ಬಿಟ್ಟಿದ್ದಾರೆ.
ಅಂದರೆ ನೀವು ಆ ಜಾಗನ ಇವ್ರ ಕಡೆಯಿಂದ ವಿಸಿಟ್ ಮಾಡಿ ಆದಮೇಲೆ ಈ ಚೇಂಜಸ್ ಆಯಿತು. ಬಟ್ ಬೈ ಚಾನ್ಸ್ ಏನಾದರೂ ನೀವು ಆ ಜಾಗದಲ್ಲಿ ಕಟ್ಟಿದ್ದಿದ್ರೆ ಅಲ್ಲಿ ಏನು ತೊಂದರೆ ಆಗೋದು ಅನ್ನೋದನ್ನು ಅವರು ತಿಳಿಸಿದ್ರಾ?
ಇವ್ರು ಬರೋಕ್ಕಿಂತ ಮುಂದೆ ಹಾ ತಿಳಿಸಿದೆ ಸರ್.
ಹಾಂ.
ಅಂದ್ರೆ ಅಲ್ಲಿ ಏನಂದ್ರೆ ಅಲ್ಲಿ ನೆಗೆಟಿವ್ ಪಕ್ಕದಲ್ಲಿ ಒಂದು ಸೈಟ್ ಇದೆ, ಅದು ಖಾಲಿ ಸೈಟು. ಅಂದ್ರೆ ಅಲ್ಲಿ ಅಷ್ಟು ಅಲ್ಲೇನೋ ಬೇರೆ ಬೇರೆ ಏನೋ ತೊಂದರೆ ಏನೋ ಬಿಡಿ, ಅಷ್ಟು ವಿಷಯ ಹೇಳಕ್ ಆಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಮುಂಚೆ ನಾನು ಎರಡು ಜನ ಕರ್ಸಿದ್ದೆ ಸರ್ ಅಲ್ಲಿ, ಈ ಜ್ಯೋತಿಷ್ ಅಂತೆಲ್ಲ ಕರ್ಸಿದ್ದೆ.
ಹ್ಞೂ
ಅವ್ರು ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸರಿ ಇಲ್ಲಿ ಓಕೆನಾ, ಇಲ್ಲಿ ಇಷ್ಟು ಜಾಗ ಬರುತ್ತೆ, ಮನೆ ಕಟ್ಕೊಡ್ರಿ ಅಂತಾರೆ.
ಹ್ಞೂ
ಅಂದ್ರೆ ಇವ್ರು vaastu ಆಗಿರೋದ್ರಿಂದ ಇವರು ಹೇಳ್ತಿರೋ ಥಿಯರಿ ಬೇರೆ. ಅವರು ಅಂದ್ರೆ ನೀವು ಮನೆ ಕಟ್ಬೇಕಾ, ಇಷ್ಟೊಂದು ಇಷ್ಟು ಬರುತ್ತೆ ಸೈಟು, ಒಂದು 50-60 ಬರುತ್ತೆ ಅಥವಾ 30 40.
ಬರೀ ಸ್ಕೆಚ್ ಹಾಕಿ ಕೊಡ್ತಾರಷ್ಟೇ. ಆ ಭೂಮಿ ಯಾವ ಥರ ಅನುಕೂಲ ಐತೆ, ಆ ಭೂಮಿ ಯಾವ ಥರ ಮನೆಗೆ ಯೋಗ್ಯ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಾಗಲ್ಲ.
ಹಾ, ಅದು ಹೇಳ್ಕೊಡಲ್ಲ, ಹೇಳಲ್ಲ ಸರ್.
ಹಾಂ.
ನಿಜವಾಗ್ಲು ಅಂದ್ರೆ ಅಲ್ಲಿ ಕಟ್ಟಿದ್ರೆ ನಮ್ಗೇನು ಅದು ಅವಶ್ಯಕತೆ ಇದ್ದಿಲ್ಲ.
ಹ್ಞೂ ಹ್ಞೂ.
ಅಲ್ಲಿ ಈ ಎದುರುಗಡೆ ಇರೋದಕ್ಕಾಗಿ ನಮ್ಗೆ ತುಂಬಾ ಅನುಕೂಲ ಆಯ್ತು. ಅಲ್ಲಿ ಅವರು ಕಟ್ಟೋದ್ರಿಂದ ಎದುರುಗಡೆ ಒಂದು ಬೋರ್ ಇದೆ, ಅದು ಈಶಾನ್ಯ ದಿಕ್ಕಲ್ಲೇ ಇದೆ.
ಸೂಪರ್ ಸೂಪರ್. ಹ್ಞೂ ಹ್ಞೂ
ಆಮೇಲೆ ಮೈನ್ ರೋಡ್ ಸಿಗತ್ತೆ. ಆಮೇಲೆ ಸೈಡಿಗೆ ಪೂರ್ವ ದಿಕ್ಕಿಗೆ ಒಂದು ರೋಡ್ ಚಿಕ್ಕದಾಗಿ ಬಿಟ್ಕೊಡ್ರಿ ಅಂದ್ರು, ಅದು ಜಾಗ ಇದೆ.
ಹ್ಞೂ ಹ್ಞೂ
ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಗೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಆದ್ವಲ್ಲ, ನಮ್ಗೆ ಅದೇ ದೊಡ್ಡ ಅವರಿಗೆ ಅಮೌಂಟ್ ಕೊಟ್ಟಿರೋದು ನಮ್ಗೆ ಏನೋ ಅನಿಸ್ತಾ ಇಲ್ಲ.
ಹ್ಞೂ.
ಈಗ ಅವ್ರನ್ನ ಕರ್ಕೊಂಡ್ಬಂದು ಅಲ್ಲಿ ಮಾಡಿದ್ರೆ ಅವ್ರಿಗೆ ಕೊಟ್ಟಿರೋ ಅಮೌಂಟ್ ನ ಮತ್ತೆ ಇಲ್ಲಿ ಏನೇನೋ ಮಾಡ್ಕೊಂಡು ಸಮಸ್ಯೆ ಮಾಡ್ಕೊಳ್ಳೋದ್ಕಿಂತ ಅವ್ರನ್ನ ಡ್ಯಾಮೇಜ್ ಆಗ್ತದೆ ಸರ್ ನಿಜವಾಗ್ಲು.
ಹಾಂ, ಡ್ಯಾಮೇಜ್ ಆಗ್ತಾ ಇತ್ತು. ಹ್ಞೂ.
ಇವ್ರನ್ನ ಇಲ್ಲಿ ಕರ್ಸ್ಕೊಂಡಿದ್ದಕ್ಕಾಗಿ ನಿಜವಾಗ್ಲು ಅವ್ರು ಕೊಟ್ಟಿರೋ ನಮ್ಗೆ ಪೇಮೆಂಟ್ ನಮ್ಗೆ ಏನು ಅನ್ಸಿಲ್ಲ, ಹಂಗ ಅನಿಸ್ತು ಈಗ.
ಒಳ್ಳೇದಾಯಿತು. ನಿಮಗೂ ಈಗ ಸ್ಯಾಟಿಸ್ಫ್ಯಾಕ್ಷನ್, ಖುಷಿಯಾಗಿದೆ ಮನೆ ಕಟ್ತಾ ಇದ್ದೀವಿ ಅಂತ.
100% ನಿಜವಾಗ್ಲು ಸರ್.
ಈಗ ಮನೆ ಕಟ್ತಾ ಇದ್ದೀರಾ, ಕಟ್ಟಿ ಶುರು ಮಾಡಿದ್ರಾ?
ಎಲ್ಲ ಆಗಿದೆ ಸರ್, ಎಲ್ಲ ಫೌಂಡೇಶನ್ ಎಲ್ಲ ಹಾಕಿ ಎಲ್ಲ ಪಿಲ್ಲರ್ ಎಲ್ಲ ಆಗಿದೆ.
ಹಾಂ, ಓಕೆ.
ಹಾಗಂತ ನಮ್ಮ ಹತ್ರ ಏನು ಯಾವುದು ಅಮೌಂಟ್ ಇದ್ದಿಲ್ಲ. ಅವ್ರು ಹೇಳಿದ್ರು ನೋಡ್ರಿ ಈ ಕಡೆ ಯಾವ್ದು ದಕ್ಷಿಣ ಪಶ್ಚಿಮ ಆಮೇಲೆ ಪಶ್ಚಿಮ ಕಡೆ ಇದ್ ಮಾಡ್ಕೊಳ್ರಿ ಅಂತ ಹೇಳಿದ್ರು, ಏನು ಕಾಂಪೌಂಡ್.
ಹ್ಞೂ ಹ್ಞೂ
ಆಮೇಲೆ ಈಶಾನ್ಯ ಸೈಡ್ ಅಲ್ಲ ಅವ್ರು ಹೇಳಿದ್ರು ಒಂದು ಬಾವಿ ಸಂಪ್ ಮಾಡ್ರಿ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ನಾವೇನು ದೊಡ್ಡ ಅಮೌಂಟ್ ಇದ್ದವರು ಅಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಹ್ಞೂ.
ಅವ್ರು ಇಷ್ಟೆಲ್ಲ ಐಡಿಯಾ ಕೊಟ್ಮೇಲೆ ನಮಗೂ ಏನೋ ಗ್ರೋತ್ ಆಯ್ತು, ಚೆನ್ನಾಗ್ ಆಯ್ತು.
ಸೊ ಈಗ ಅಡೆತಡೆ ಇಲ್ದಂಗೆ ಕೆಲಸಗಳು ನಡೀತಾ ಇದೆ, ಮನೆ ಕೆಲಸ.
ಅಮೌಂಟ್ ಆಗಲ್ಲ. 100% ಸರ್ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ
ಸೂಪರ್, ಒಳ್ಳೇದಾಗಲಿ. ಬಟ್ ನೀವು ನಿಮಗೆ ಒಂದು ಸಂತೋಷ ಐತೆ ಈಗ ಆ ಜಾಗಕ್ಕೆ ನೀವು ಶಿಫ್ಟ್ ಆಗಿದ್ದು.
ನಿಜವಾಗ್ಲೂ.
ಹ್ಞೂ
ಸಂತೋಷ ಆಗಿದೆ. ಮತ್ತು ನೀವು ಅವ್ರನ್ನ ಇದು ಇಂಟ್ರೊಡ್ಯೂಸ್ ಮಾಡಿದ್ಕಾಗಿ ಎಲ್ಲ ಇದಕ್ಕೆ ಚಾನಲ್ಗೆ ನಿಮಗೂ ನಾವು thanks ಆಗ್ಬೇಕು ಸರ್.
ಹ್ಞೂ. ಒಳ್ಳೇದಾಗಲಿ ಸರ್. ನೀವು ಮನೆ ಇವಾಗೇನು ಕೈ ಇಟ್ಟಿದ್ದೀರಾ, ಅದು ತುಂಬ ಸುಗಮವಾಗಿ ತುಂಬ ಸಕ್ಸಸ್ಫುಲ್ಲಾಗಿ ಮನೆ ಆಗಲಿ.
ಹೌದು ಸರ್,
ನೀವು ಕೂಡ ಮನೆ ಒಳಗಡೆ ಹೋದ್ಮೇಲೆ ತುಂಬ ಅಭಿವೃದ್ಧಿ, ಸಂತೋಷವಾಗಿರಬೇಕು. ಸೊ ಅದಾಗಲಿ ಸರ್, ಅದಾಗಲಿ.
ಹೌದು ಸರ್, ಯಾಕೆ ಯಾಕೆ Okay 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 sir, thank you.
okay, ಧನ್ಯವಾದಗಳು. Thanks sir.
Okay, welcome sir.
ಅಂದರೆ ಸರ್, ನೀವೀಗ ಮನೆಗಳು, ಆ ಜಾಗ, ಒಂದು ವಾತಾವರಣ, ಒಂದು ಸ್ಥಳಕ್ಕೆ ನೀವು ಹೋಗಿ ವಿಸಿಟ್ ಮಾಡಿದ್ಮೇಲೆ ಈ ಸ್ಥಳ ಮನೆ ಕಟ್ಟೋಕ್ಕೆ ಯೋಗ್ಯ ಇದೆ ಅನ್ನೋದನ್ನು ಆ ಜಾಗದಲ್ಲಿ ನೋಡಿ ಪತ್ತೆ ಮಾಡ್ತೀರ.
ಹ್ಞೂ ಸರ್, ಹೌದು ಸರ್, ನೋಡಿದ ಕೂಡಲೇ ಗೊತ್ತಾಗುತ್ತೆ.
ಇಲ್ಲಿಂದ ಫೋನ್ಗಳಲ್ಲಿ ಗೊತ್ತಾಗಲ್ಲ.
ಇಲ್ಲ, ಗೊತ್ತಾಗಲ್ಲ ಸರ್, ಸ್ವತಃ ನಾವು.
ಸೊ ಯಾವುದೇ ಜಾಗಕ್ಕೆ ಹೋಗ್ಬೋದು.
ಹೌದು ಸರ್,
ಕೆಲವೊಂದು ಸರಿ ಕೆಟ್ಟದಾಗಿರೋ ಜಾಗದಲ್ಲಿ ನಾವೇನಾದರೂ ಪಾಯ ಹಾಕಿದ್ದಾಗ ಅದನ್ನು ತಪ್ಪಿಸಿ ಈ ಥರ ಅದರಲ್ಲಿರೋ ಜಾಗಗಳೆಲ್ಲ ಏನು ಸರಿ ಮಾಡೋಕ್ಕೆ ಸಾಧ್ಯ ಐತೆ ಅದನ್ನು ಮಾರ್ಗದರ್ಶನ ಕೊಡ್ತೀರ.
ಹೌದು ಸರ್,
ಅಂದರೆ ಜಾಗ ನೋಡೋ ಫಸ್ಟ್ಗೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ.
ಗೊತ್ತಾಗ್ಬಿಡುತ್ತೆ ಸರ್, ಇದು ಹಿಂಗೆ ಆಗುತ್ತೆ, ಇದ್ರ ಫ್ಯೂಚರ್ ಹಿಂಗೆ ಇದೆ.
ಹಾಂ.
ಅವ್ರಿಗೇನು ಹೇಳಿದೆ, ನೀನಂತೂ ಕಷ್ಟಪಡ್ತಾ ಇದೀಯಾ, ಇಲ್ಲಿ ಮನೆ ಕಟ್ಟಿ ನಾಳೆ ನಿನ್ನ ಮಕ್ಕಳಿಗೆ ತೊಂದರೆ ಕೊಡಬೇಡ, ಮತ್ತು ದುಡ್ಡೆಲ್ಲ ಸ್ವಲ್ಪ ಇದೆ ಅಂದ.
ಹ್ಞೂ. ಹಾಂ,
ಸರ್ ಅಷ್ಟು ದುಡ್ಡಲ್ಲಿ ಸ್ಟಾರ್ಟ್ ಮಾಡಿದ. ಅವ್ರ ರಿಲೇಷನ್ ಬಂದು ಅವರಾಗಲೇ ತಂದು ಕೊಟ್ಟಾಕತ್ತಿರು.
ಸೊ ಯಾವುದೋ ರೀತಿಯಲ್ಲಿ ಮನೆ ನಡೀತಾ ಇದೆ.
ಒಟ್ಟು ಬಂದು ಮನೆ ಮೇಲೆ ಬಂದುಬಿಟ್ಟಿದೆ, ಇವಾಗ ಫಿನಿಶಿಂಗ್ ಬಂದುಬಿಟ್ಟಿದೆ.
ಸೂಪರ್, ಒಳ್ಳೇದಾಯ್ತು. ಮತ್ತೆ ಹಾಂ ಹಾಂ
ಅವನಿಗೆ ದುಡ್ಡೇ ಇಲ್ಲ, 12 ಲಕ್ಷ ಅಷ್ಟೇ ಇದೆ. ಅವ್ರು ನಾ ಹೇಳಿದೆ, ನಿಮ್ಮ ಯಾರಾದರೂ ತಂದು ಸಹಾಯ ಮಾಡ್ತಾರೆ.
ಹಾಂ
ಅವನು ಸರ್ ದಕ್ಷಿಣಕ್ಕೆ ಫಸ್ಟ್ ಕಂಪೌಂಡ್ ಕಟ್ಟಿದ, ಪಶ್ಚಿಮ ಕಟ್ಟಿದ, ಮುಂದೆ ಈಶಾನ್ಯ ಅಂದ್ರೇನು ನಾನು ನಾರ್ತಕ್ಕೊಂದು ಟ್ಯಾಂಕ್ ಮಾಡಿಸಿದೆ.
ಹಾಂ ಹ್ಞೂ
ಇಷ್ಟು ಮಾಡಿಸಿ ಫೌಂಡೇಶನ್ ಸ್ಟಾರ್ಟ್ ಮಾಡಂತಲೇ ಅವ್ನಿಗೆ ಯಾರು ಅವ್ರ ರಿಲೇಷನ್ ಇದ್ದವ್ರದು ತೋರಪ್ಪ ಅಂತ ಅವರಾಗಲೇ ತಂದು ದುಡ್ಡು ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ ಸರ್.
ಹ್ಞೂ ಮನೆ ಕೆಲಸಕ್ಕೆ ಸಹಾಯ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಸ್ಲ್ಯಾಬ್ ಮುಗಿದೆ, ನೀವು ಸ್ವಲ್ಪ ಉಳಿದಿದೆ.
ಹ್ಞೂ ಹ್ಞೂ
ಅವ್ರು ಅಂತಾರೆ ಖುಷಿ ಖುಷಿಯಿಂದ ನನಗೆ ಏನೋ ತಪ್ಪಿಡ್ತೀನಿಲ್ಲ ನಾನು, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ಭಾಳ ಹಾರೈಸ್ತಾನೆ ಅವನು.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ವಿಚಾರ, ಯಾಕಂದರೆ ಮನೆಗಳನ್ನ ಒಂದ್ಸರಿ ಜೀವನದಲ್ಲಿ ಕಟ್ಟೋದು. ಸೊ ಆ ಮನೆ ಬಂದು ಅವರು ಅವ್ರ ನೆಕ್ಸ್ಟ್ ಮಕ್ಕಳು ಇಡೀ ಕುಟುಂಬ ಬಂದು ಒಂದು ಸುರಕ್ಷಿತವಾಗಿ ಒಂದು ನೆಮ್ಮದಿಯಾಗಿ ಜೀವನ ಮಾಡಬೇಕು, ಒಂದು ಆನಂದ ಇರಬೇಕು ಅನ್ನೋ ಥರ ಒಂದು ಊರಲ್ಲಿ ಒಂದು ಮನೆಗಳು ಕಟ್ಟೋ ಆಸೆಗಳು ಎಲ್ಲರಿಗೂ ಇರುತ್ತೆ. ಎಲ್ಲರೂ ಕಟ್ತಾ ಇರ್ತಾರೆ, ಕಷ್ಟಪಟ್ಟು ಕಟ್ತಾರೆ. ಬಟ್ ಕಷ್ಟಗಳು ಕೆಲವ್ರಿಗೆ ಇದ್ದರೂ ಕೂಡ ಮನೆಗಳು ಕಟ್ಟೋ ಟೈಮ್ನಲ್ಲಿ ಯಾವುದೂ ಕಷ್ಟ ಇಲ್ದಂಗೆ ಸುಗಮವಾಗಿ ಕೆಲಸಗಳು ನಡೆದು ಬಿಡ್ತವೆ. ಸೊ ಆ ಥರದ್ದು ನಡಿಬೇಕಂದ್ರೆ ಆ ಜಾಗ, ಆ ವಾತಾವರಣ ಅದು ಒಂದು ಪೂರಕವಾಗಿ ಇರಬೇಕು ಮನೆ ಕಟ್ಟೋದಕ್ಕೆ. ಸೊ ಆ ಥರದ್ದೊಂದು ಸ್ಥಳಗಳನ್ನ, ಜಾಗಗಳನ್ನ ಒಂದು ವಾಸ್ತು ಸ್ಕೆಚ್ ನಮ್ಮ raju gouda patil ಅವರು ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬರು ನಮ್ಮ ಜೊತೆ ಮಾತಾಡಿದ್ರು. ಸೊ ಅವರು ಇವಾಗತ್ತು ದುಡ್ಡಿಲ್ಲ ಅಂದರೂ ಕೆಲಸಗಳು ಸುಗಮವಾಗಿ ನಡೀತಾ ಇದ್ದಾವೆ, ಖುಷಿಯಿಂದ ಮಾತಾಡಿದ್ದಾರೆ. ಸೊ ಈ ಒಂದು ಅನುಕೂಲಗಳು ಅವಶ್ಯಕತೆ ಇರೋರಿಗೆ ಬಳಕೆ ಆಗಲಿ. ಯಾರಿಗಾದರೂ ಈ ಥರದ್ದೊಂದು ಇನ್ನೂ ಏನಾದರೂ ಡೌಟ್ಸ್ ಇತ್ತಂದರೆ ಡೈರೆಕ್ಟ್ ನೀವು ಫೋನ್ ಹಚ್ಚಿ ಮಾತಾಡ್ಬೋದು ಅವ್ರ ಜೊತೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬರ್ತಾಯಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ raju gouda patil ಅವ್ರ ಜೊತೆ ಮಾತಾಡ್ತೀವಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.